ಸಮಸ್ತ ಎಲ್ಲ ಕನ್ನಡ ನಾಡಿನ ಜನತೆಗೆ ಹಾಗೂ ರೈತಾಪಿ ವರ್ಗದ ಎಲ್ಲ ನನ್ನ ಕುಲ ಬಾಂಧವರಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಏನಪ್ಪ ಅಂದರೆ, ಇವತ್ತ ಪಿ ಒ ಪಿ ಗಣೇಶ ಅಂತ ಏನು ಬಂದಿದೆ, ಇದು ತುಂಬ ಭಯಾನಕ ಡೇಂಜರು. ಯಾಕೆಂದರೆ ನೀರಿನಲ್ಲಿರ್ತಕ್ಕಂಥ ಕಲ್ಮಶವನ್ನು ಹಾಳು ಮಾಡ್ತದೆ. ಎಲ್ಲ ಪ್ರಾಣಿಗಳು ಕುಡಿಯೋದ್ರಿಂದ ಎಲ್ಲ ಕೆಮಿಕಲ್ ಮಿಶ್ರಿತವಾಗಿರ್ತದೆ. ಅದರಿಂದ ಎಲ್ಲ ಭಕ್ತಾದಿಗಳು ಗಣೇಶನಿಗೆ ಮಣ್ಣಿನಿಂದ ಮಾಡ್ತಿರ್ತಕ್ಕಂಥ ಗಣೇಶವನ್ನು ಉಪಯೋಗಿಸಿ, ಏನು ನಾವು ನಿಗದಿಪಡಿಸಿದ್ದಾರೆ ಬಿ ಬಿ ಎಂ ಪಿ ಹಾಗೂ ಪುರಸಭೆ ಹಾಗೂ ಗ್ರಾಮಾಂತರದಲ್ಲಿ ಅವರೆಲ್ಲರೂ ಎಲ್ಲಿ ನಿಗದಿಪಡಿಸಿರ್ತಕ್ಕಂಥ ಜಾಗದಲ್ಲಿ ನಾವು ಅದನ್ನು ವಿಸರ್ಜನೆ ಮಾಡಿ, ಏನು ಒಂದು ತೊಂದರೆಗಳು ತೊಡಕಾಗದಂತೆ ಯಾರು ನೀರಿನಲ್ಲಿ ಮುಳುಗೋಕೆ ಹೋಗಬೇಡಿ. ದಯಮಾಡಿ ಎಲ್ಲರನ್ನು ಕೇಳ್ಕೊಳ್ಳೋದಿಷ್ಟೇ. ಎಲ್ಲರೂ ಏನು ಸೂಚನೆ ಮಾಡಿದ್ದಾರೆ ಸರ್ಕಾರ, ಆ ಸೂಚನೆ ಮಾಡಿರೋ ಪ್ರಕಾರ ಅಲ್ಲಿ ವಿಸರ್ಜನೆ ಮಾಡಿ ದೇವರ ಕೃಪೆಗೆ ಪಾತ್ರ ಆಗಬೇಕಂತ ಕೇಳ್ತಾ, ಏನು ಗಣೇಶ ವಿಸರ್ಜನೆಯ ಇವತ್ತು ನಾವು ಮಾಡ್ತೀವಿ, ಆ ಗಣೇಶ ವಿಸರ್ಜನೆಯಲ್ಲಿ ನೀರಿನಲ್ಲಿ ಮುಳುಗೋದಾಗಲಿ ಮತ್ತು ಮೇಲಿಂದ ನೆಗೆಯೋದಾಗಲಿ ದಯಮಾಡಿ ಅದನ್ನು ಮಾಡಬಾರ್ದು. ಎಲ್ಲಿ ಸರ್ಕಾರ ನಿಗದಿಪಡಿಸಿದೆ ಜಾಗನ, ಆ ಜಾಗದಲ್ಲಿ ನಾವು ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡುವ ಮೂಲಕ ಗಣೇಶನಿಗೆ ಶುಭವಾಗಲಿ. ಎಲ್ಲ ಜನತೆಗೂ ಭಗವಂತ ಆ ಗಣೇಶ ಗೌರಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಮತ್ತೊಮ್ಮೆ ಗಣೇಶ ಹಾಗೂ ಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳು.